ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ನಿನ್ನೆ ಹುಣಸೂರಿನ ವೀರನಹೊಸಹಳ್ಳಿಯಿಂದ ಮೈಸೂರಿಗೆ ಗಜಪಯಣ ಆರಂಭವಾಗಿದೆ. ಜಂಬೂ ಸವಾರಿಗೆ ಐವತ್ತೇಳು ದಿನಗಳಿಗೂ ಮುನ್ನ ಚಿನ್ನದ ಅಂಬಾರಿ ಹೊರುವ ಅಭಿಮನ್ಯು ಸೇರಿ ಒಟ್ಟು ಒಂಬತ್ತು ಆನೆಗಳು ಮೈಸೂರಿನ ಅರಣ್ಯ ಭವನಕ್ಕೆ ಆಗಮಿಸಿದವು. ಅರಣ್ಯ ಇಲಾಖೆಯ ಅಧಿಕಾರಿಗಳು ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ಎಲ್ಲ ಒಂಬತ್ತು ಆನೆಗಳನ್ನು ಬರಮಾಡಿಕೊಂಡರು. ಆನೆಗಳ ಆಗಮನದ ಮಾರ್ಗದ ಇಕ್ಕೆಲಗಳಲ್ಲಿ ಸಾವಿರಾರು ಜನ ನಿಂತು ಗಜಪಯಣ ಕಣ್ತುಂಬಿಕೊಂಡರು. ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಭುಗೌಡ, ಇದೇ ಏಳರಂದು ಆನೆಗಳು ಅರಮನೆ ಪ್ರವೇಶಿಸಲಿದ್ದು, ಎಲ್ಲ ಆನೆಗಳಿಗೂ ವಿಶೇಷ ಆಹಾರ ನೀಡಿ ಅಲ್ಲಿಂದ ತಾಲೀಮು ಆರಂಭವಾಗಲಿದೆ. ಪ್ರಸಕ್ತ ವರ್ಷದಲ್ಲಿ ಹದಿನಾಲ್ಕು ಆನೆಗಳು ಜಂಬೂ ಸವಾರಿಯಲ್ಲಿ ಭಾಗವಹಿಸಲಿವೆ. ಮೊದಲ ತಂಡದಲ್ಲಿ ಒಂಬತ್ತು ಆನೆಗಳು ಬಂದಿವೆ. ಎರಡನೇ ತಂಡದಲ್ಲಿ ಇನ್ನೂ ಐದು ಆನೆಗಳು ಬರಲಿವೆ. ಎಲ್ಲ ಆನೆಗಳು ಸಂಪೂರ್ಣ ಆರೋಗ್ಯವಾಗಿದ್ದು, ಎರಡು ದಿನ ಅರಣ್ಯ ಭವನದಲ್ಲಿದ್ದು ಬಳಿಕ ಅರಮನೆಗೆ ಕಳುಹಿಸಿಕೊಡಲಾಗುವುದು ಎಂದರು.
ಫಿಮೇಲ್ ಎಲಿಫೆಂಟ್ಸ್ ನಮ್ಮ ಅರಣ್ಯ ಭವನದಲ್ಲೇ ವಾಸ್ತವ್ಯ ಮಾಡ್ತಾ ಇದೆ. ಈಗಾಗಲೇ ನಾವು ತಿಳಿಸಿದ್ದೀವಿ. ಸೊ ಅಭಿಮನ್ಯುನೇ ಅದರಲ್ಲಿ ಏನೂ ಡೌಟ್ ಇಲ್ಲ. ಈಗ ಐವತ್ತೊಂಬತ್ತು ವರ್ಷ ಅವನಿಗೆ, ಈ ವರ್ಷನೂ ಕೂಡ ಅವನೇ ಅಂಬಾರಿ ಹೊರ್ತಾನೆ.